ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಇವತ್ತು ಅಜಿತ್ ಪವಾರ್, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ, ಅವರ ಮೃತ್ಯು ಆಗಿದೆ. ಆ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಭಾರತದ ಇತಿಹಾಸದಲ್ಲಿ, ಅದರಲ್ಲೂ ವಿಶೇಷವಾಗಿ ಸ್ವಾತಂತ್ರ್ಯದ ನಂತರ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಂಡಂತಹ ಅತ್ಯಂತ ಎತ್ತರದ ಸ್ಥಾನದಲ್ಲಿದ್ದಂತಹ ಅಥವಾ ಪ್ರಮುಖ ರಾಜಕಾರಣಿಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಣ ಅನ್ಕೊಂಡೆ. ಯಾಕೆಂದ್ರೆ ಇದರಲ್ಲಿ ಸಾಕಷ್ಟು ಜನ ಮುಖ್ಯಮಂತ್ರಿಗಳಿದ್ದಾರೆ, ಸಾಕಷ್ಟು ಜನ ಮಂತ್ರಿಗಳಿದ್ದಾರೆ. ಸೊ ಯಾವಾಗ ಯಾವಾಗ ಯಾರು ಈ ರೀತಿಯಾದಂತಹ ದುರ್ಘಟನೆಗಳಲ್ಲಿ ಜೀವ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಆರಂಭಿಸೋದು 1965ರಿಂದ. 1965 ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭ. ಆ ಸಂದರ್ಭದಲ್ಲಿ ಅಂದಿನ ಗುಜರಾತ್ ಮುಖ್ಯಮಂತ್ರಿ ಬಲವಂತ್ರಿ ಮೆಹ್ತಾ ಗುಜರಾತಿನ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ಫ್ಲೈಟಲ್ಲಿ ಹೋಗ್ತಿರ್ತಾರೆ. ಪಾಕಿಸ್ತಾನದ ಜೆಟ್ಟುಗಳು ಆ ಫ್ಲೈಟಿಗೆ ಮಿಸೈಲ್ ಹಾಕಿ ಉರುಳಿಸ್ಬಿಡ್ತವೆ. ಅದರಲ್ಲಿ ಬಲವಂತ್ರಿ ಮೆಹ್ತಾ ಅವರ ಸಾವಾಗುತ್ತೆ. ಆ ನಂತರ ಪಾಕಿಸ್ತಾನ ಕೊಡುವಂತಹ ಕ್ಲಾರಿಫಿಕೇಶನ್ ಏನು ಅಂದ್ರೆ, ನಾವು ಅದನ್ನ ಸಿವಿಲ್ ಏರೋಪ್ಲೇನ್ ಅಂತ ಅನ್ಕೊಳ್ಳಿಲ್ಲ, ಅದ್ಯಾವುದೋ ಮಿಲಿಟರಿ ಏರೋಪ್ಲೇನ್ ಅನ್ಕೊಂಡ್ವಿ, ಬಾರ್ಡರ್ ಹತ್ರ ಕಂಡಿದ್ರಿಂದ ನಾವು ಮಿಸೈಲ್ ಹಾರಿಸಿದ್ವಿ, ತಪ್ಪಾಯ್ತು ನಮ್ಮಿಂದ ಅಂತ ಪಾಕಿಸ್ತಾನ ಹೇಳಿದ್ರು. ಬಟ್ ಅದು ಉದ್ದೇಶಪೂರ್ವಕವಾಗಿ ಇರಬಹುದು ಅನ್ನುವಂತಹ ಅನುಮಾನಗಳು ಇವತ್ತಿಗೂ ಸಹ ಇದೆ. ಒಟ್ಟಿನಲ್ಲಿ ಗುಜರಾತಿನ ಮುಖ್ಯಮಂತ್ರಿ 1965ರಲ್ಲಿ ಆ ರೀತಿಯಾಗಿ ಅಂತ್ಯ ಕಂಡ್ರು. ಆನಂತರ 1973ರಲ್ಲಿ ಮೋಹನ್ ಕುಮಾರಮಂಗಲಂ, ಅಂದಿನ ಮಂತ್ರಿಗಳು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದಂಥವ್ರು, ಅವರು ಇಂಡಿಯನ್ ಏರ್ಲೈನ್ಸ್ 440 ಅನ್ನುವಂತಹ ಏರ್ಲೈನ್ಸ್ನಲ್ಲಿ ಹೋಗ್ತಿರ್ಬೇಕಾದ್ರೆ ದೆಹಲಿಯ ಬಳಿ ಅವರು ದುರ್ಘಟನೆಗೆ, ಆ ವಿಮಾನ ದುರ್ಘಟನೆ ಆಗುತ್ತೆ, ವಿಮಾನ ಬೀಳುತ್ತೆ ನೆಲಕ್ಕೆ. ಆ ಒಂದು ದುರ್ಘಟನೆಯಲ್ಲಿ, ಆ ಅಪಘಾತದಲ್ಲಿ ಅವರು ಜೀವವನ್ನು ಕಳ್ಕೊಳ್ತಾರೆ. ಆ ಇಡೀ ದೇಹಗಳು ಎಷ್ಟು ಸುಟ್ಟು ಹೋಗಿತ್ತು ಅಂದರೆ ಯಾರ್ದು ದೇಹ ಅಂತ ಕಂಡುಹಿಡಿಯೋದಕ್ಕೆ ಬಹಳ ಕಷ್ಟ ಆಗ್ತಿರುತ್ತೆ. ಆಗಿನ್ನೂ ಟೆಕ್ನಾಲಜಿ, DNA ಟೆಸ್ಟ್ಗಳು ಭಾರತದಲ್ಲಿ ಆ ಮಟ್ಟಕ್ಕೆ ಹೋಗಿರಲಿಲ್ಲ. ಅದೆಲ್ಲ ಮಾಡೋದಕ್ಕೆ ದಿನಗಟ್ಟಲೆ ಬೇಕಾಗಿರುತ್ತೆ ಅನ್ನುವಂತಹ ಸನ್ನಿವೇಶ ಇತ್ತು. ಬಟ್ ಅವರು ಇಟ್ಕೊಂಡಿದ್ದಂತಹ ಒಂದು ಪಾರ್ಕರ್ ಪೆನ್ನು ಮತ್ತು ಅವರು ಕಿವಿ ಸ್ವಲ್ಪ ಕೇಳೋದು ಮಂದ ಆಗಿದ್ರಿಂದ ಕಿವಿಗೆ ಧರಿಸಿದ್ದಂತಹ ಆ ಎಕ್ವಿಪ್ಮೆಂಟ್ ಇದೆಯಲ್ಲ, ಮಿಷನ್ ಇದೆಯಲ್ಲ, ಕಿವಿಗೆ ಕೇಳಿಸೋದಕ್ಕೆ ಅಂತ ಹಾಕೊಳ್ಳುವಂತಹ ಇಯರಿಂಗ್ ಏಡ್ ಅಂತ ಏನು ಕರೀತಾರೆ, ಹಿಯರಿಂಗ್ ಏಡ್ ಅಂತ, ಅದು ಇವರ ಗುರುತನ್ನು ಪತ್ತೆ ಹಚ್ಚೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತು. ಬೇಗ ಗುರುತು ಪತ್ತೆ ಆಯಿತು. ಇಲ್ಲದೆ ಹೋಗಿದ್ರೆ DNA ಅದು ಇದು ಅನ್ನೋದು ತುಂಬ ತಡ ಆಗ್ತಿತ್ತು. ಬಟ್ ಎನಿಹೌ DNA ಮಾಡೇ ಮಾಡ್ತಾರೆ, ಮಾಡಿದ್ರು. ಬಟ್ ದುರ್ಘಟನೆ ಆದ ತಕ್ಷಣನೇ ಇದೇ ಅವರ ಬಾಡಿ, ಕುಮಾರಮಂಗಲಂ ಕೇಂದ್ರ ಮಂತ್ರಿಯ ಬಾಡಿ ಇದೆ ಅಂತ ತಕ್ಷಣಕ್ಕೆ ಕಂಡುಹಿಡಿಯೋದಕ್ಕೆ ಅವೆರಡು ಅನುಕೂಲ ಆಯಿತು. ಆನಂತರ 1980ರಲ್ಲಿ ಸಂಜಯ್ ಗಾಂಧಿ ಅವ್ರು ಯಾವುದೇ ದೊಡ್ಡ ಪೋಸ್ಟಲ್ಲಿ ಇರಲಿಲ್ಲ, ಬಟ್ ಇಡೀ ದೇಶದಲ್ಲಿ ಏನೋ ಒಂದು ರೀತಿಯಾದಂತಹ ಸಂಚಲನವನ್ನು ಮೂಡಿಸ್ತಾ ಇದ್ರು. ಒಳ್ಳೆಯದು ಕೆಟ್ಟದ್ದು ಎಲ್ಲ ಚರ್ಚೆಗಳಾಗ್ತಿತ್ತು. ಸಂಜಯ್ ಗಾಂಧಿ ಮಾಡ್ತಿರೋದು ಸರಿನಾ ತಪ್ಪ ಅಂತ, ಇಂದಿರಾ ಗಾಂಧಿ ಅವರ ಮಗ ಸರಿನಾ ತಪ್ಪ ಅನ್ನುವಂಥದ್ದು. ಅವರು ಟ್ರೈನ್ಡ್ ಪೈಲಟ್, ಬೆಳಗ್ಗೆ ಎದ್ದ ತಕ್ಷಣ ಆಗಾಗ ಒಂದು ಸಣ್ಣ ಫ್ಲೈಟ್ ತಗೊಂಡು ಒಂದು ರೌಂಡ್ ಹೊಡೆದು ಮಜಾ ಮಾಡಿ, ತಾಯಿ ಪ್ರೈಮ್ ಮಿನಿಸ್ಟ್ರು, ಆಗ ಕಾಂಗ್ರೆಸ್ಸನ್ನು ಎದುರಿಸುವಂತಹ ಶಕ್ತಿ ಯಾವ ಬೇರೆ ಪಕ್ಷಗಳಿಗೂ ಇರಲಿಲ್ಲ. ಆಗ್ತಾನೆ ಎಮರ್ಜೆನ್ಸಿ ಮುಗಿದಿದ್ರು ಸಹ, ಎಮರ್ಜೆನ್ಸಿ ಟೈಮಲ್ಲಿ ಸ್ವಲ್ಪ ಡೌನ್ ಆಗಿದ್ರು ಸಹ ಆನಂತರ ಸಿಡಿದೆದ್ದಿದ್ರು, ಮತ್ತೆ ವಾಪಸ್ ಬಂದಿದ್ರು ಇಂದಿರಾ ಗಾಂಧಿ, ಎಲ್ಲ ಆಗಿತ್ತು. ಸೊ ಅವ್ರಿಗೆ ಶೋಕಿ ಒಂದು ಫ್ಲೈಟ್ ಮೇಲೆ ಹೋಗಿ ಹಾರಿಸ್ಕೊಂಡು ಬಂದು ಇಳಿಸಿ ಆಮೇಲೆ ಟೀ ಕುಡಿದು ಎಂಜಾಯ್ ಮಾಡೋದು. ಹಾಗೆ ಅವತ್ತು ಬೆಳಗ್ಗೆ ಫ್ಲೈಟ್ ತಗೊಂಡು ಹೋಗಿದ್ದಾರೆ. 3 ಪಲ್ಟಿ ಹೊಡೆಯುವಂತಹ ಏನೋ ಎಕ್ಸಸೈಸು ಒಂದು ಸಾಧನೆ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಅದು ನೆಲಕ್ಕೆ ಟಪ್ ಅಂತ ಬಿತ್ತು, ಅವರು ಸಾವಾಗುತ್ತೆ. 1980ರಲ್ಲಿ ಆಗಿದ್ದದು. ಆ ನಂತರ 2001ರಲ್ಲಿ ಕಾಂಗ್ರೆಸ್ಸಿನ ಅತ್ಯಂತ ಪವರ್ಫುಲ್ ನಾಯಕರಾಗಿದ್ದಂತಹ ಮಧ್ಯಪ್ರದೇಶದ ಮಾಧವರಾವ್ ಸಿಂಧಿಯಾ ಅವರ ಸಾವಾಗುತ್ತೆ. ಅವ್ರದ್ದು ಸಹ ಒಂದು ಚಾರ್ಟರ್ಡ್ ಫ್ಲೈಟ್, ಇವತ್ತೇನು ಅಜಿತ್ ಪವಾರ್ ಅವ್ರದ್ದು ಆಯ್ತಲ್ಲ, ಬಾಡಿಗೆಗೆ ಪಡ್ಕೊಂಡಿರುವಂತಹ ಒಂದು ಪ್ರೈವೇಟ್ ಫ್ಲೈಟ್, ಸಣ್ಣ ಫ್ಲೈಟ್ ಇದೆಯಲ್ಲ, ಅದೇ ರೀತಿಯಾದಂತಹ ಇದು ಉತ್ತರ ಪ್ರದೇಶದಲ್ಲಿ ಹಾರ್ತಿರ್ಬೇಕಾದ್ರೆ ನೆಲಕ್ಕಪ್ಪಳಿಸಿ ಅವರು ಸಹ ನಿಧನ ಆಗುತ್ತೆ. ಅವರ ನಿಧನದಿಂದ ಕಾಂಗ್ರೆಸ್ಗೆ ಬಹಳ ದೊಡ್ಡ ನಷ್ಟ ಆಗುತ್ತೆ. ಮಧ್ಯಪ್ರದೇಶದಲ್ಲಿ ಒಂದು ದೊಡ್ಡ ಲೀಡರನ್ನು ಕಳ್ಕೊಳ್ತಾರೆ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಸಿನ ಶಕ್ತಿ ಕುಂದುತ್ತೆ, ಬಹಳ ಎಫೆಕ್ಟ್ ಆಗುತ್ತೆ ಕಾಂಗ್ರೆಸ್ಗೆ ಮಧ್ಯಪ್ರದೇಶದಲ್ಲಿ. ಆನಂತರ 2002 GMC Balayogi ಅಂತ ಲೋಕಸಭೆಯ ಸ್ಪೀಕರ್ ಆಗಿದ್ರು ಅವರಾಗ, ಅವರ ಹೆಲಿಕಾಪ್ಟರ್ ಸಹ ಕ್ರ್ಯಾಶ್ ಆಗುತ್ತೆ ಆಂಧ್ರ ಪ್ರದೇಶದಲ್ಲಿ. ಅವರು ಹೆಲಿಕಾಪ್ಟರ್ ಕ್ರ್ಯಾಶ್ ಅಲ್ಲಿ ಜೀವ ಕಳ್ಕೊಳ್ತಾರೆ. ಆ ನಂತರ 2005ರಲ್ಲಿ ಒಂದು 3-4 ಘಟನೆಗಳು ನಡೀತವೆ. ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ ಕಳೆದುಕೊಳ್ಳುವಂತಹ ಅಪಘಾತಗಳು ನಡೀತವೆ. ಅದರಲ್ಲಿ ಮೊದಲನೇದು ನಡೆದಿದ್ದು ದೋರ್ಜಿ ಖಂಡು ಅಂತ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ಹೋಗ್ತಿರ್ಬೇಕಾದ್ರೆ ಬೆಟ್ಟ ಗುಡ್ಡಗಾಡು ಪ್ರದೇಶದಲ್ಲಿ ಅದು ಕೆಳಗೆ ಬಿದ್ದು ದುರ್ಘಟನೆ ಆಗತ್ತೆ. ಅದರಲ್ಲಿ ಮುಖ್ಯಮಂತ್ರಿ, ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಸಾವನ್ನಪ್ಪುತ್ತಾರೆ. ಸೊ ಅದೇ ವರ್ಷ OP Jindal, ಹರಿಯಾಣದ ಮಿನಿಸ್ಟರ್ ಆಗಿರುವಂಥವ್ರು, ಅವರು ಸಹ ಒಂದು ಏರೋಪ್ಲೇನ್ ಆಕ್ಸಿಡೆಂಟ್ನಲ್ಲಿ ಅವರು ಸಹ ತೀರಿ ಹೋಗ್ತಾರೆ. ಅದೇ ವರ್ಷ ಸುರೇಂದರ್ ಸಿಂಗ್ ಅನ್ನುವಂಥವ್ರು, ಹರಿಯಾಣ CM ಮಗ, ಅವರು ಸಹ ಒಂದು ದುರ್ಘಟನೆಯಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಸೊ 2005ರಲ್ಲಿ ಸಾಕಷ್ಟು ಈ ರೀತಿಯಾದಂತಹ ರಾಜಕೀಯ ವ್ಯಕ್ತಿಗಳು ದುರ್ಘಟನೆಯಲ್ಲಿ ಸಾವನ್ನಪ್ಪುತ್ತಾರೆ. ಆ ನಂತರ 2009 ಇಡೀ ದೇಶವನ್ನು ನಡುಗಿಸಿದಂತಹ ಒಂದು ರೀತಿ ಸೌತ್ ಇಂಡಿಯಾದಲ್ಲಿ ಅತಿ ದೊಡ್ಡ ನಾಯಕರಾಗಿ ಹೊರಹೊಮ್ಮುತ್ತಾ ಇದ್ದಂತಹ ವ್ಯಕ್ತಿಯ ಜೀವವನ್ನು ಪಡೆದಂತಹ ದುರ್ಘಟನೆ 2009. ರಾಜಶೇಖರ ರೆಡ್ಡಿ, ಆಂಧ್ರ ಪ್ರದೇಶ, ಜಗನ್ ರೆಡ್ಡಿ ಅವರ ತಂದೆ, ಅವರು ಹೋಗ್ತಿದ್ದಂತಹ ಹೆಲಿಕಾಪ್ಟರ್ ಇದ್ದಕ್ಕಿದ್ದಾಗೆ ಕಾಣೆಯಾಗುತ್ತೆ. ಆನಂತರ ಕೆಲವು ಗಂಟೆಗಳ ನಂತರ, ಒಂದು ರಾತ್ರಿ ಕಳೆದ ನಂತರ ಅದು ಅಪಘಾತಕ್ಕೀಡಾಗಿದೆ, ಎಲ್ಲರೂ ಸಹ ತೀರಿ ಹೋಗಿದ್ದಾರೆ ಅನ್ನುವಂತಹ ಮಾತುಗಳು ಬರ್ತವೆ. ರಾಜಶೇಖರ್ ರೆಡ್ಡಿ ಅವರ ಮರಣದಿಂದ ಒಂದು ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ ಶಕ್ತಿ ಕುಂದುತ್ತೆ, ಎರಡನೇದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಅನ್ನುವಂತಹ ಎರಡು ರಾಜ್ಯಗಳು ಇಬ್ಬಾಗ ಆಗುವಂತಹ ಕೂಗಿಗೆ ಶಕ್ತಿ ಬರುತ್ತೆ. ಎಲ್ಲಿಯವರೆಗೆ ರಾಜಶೇಖರ್ ರೆಡ್ಡಿ ಇದ್ರು, 2004ರಲ್ಲಿ ಪ್ರಚಂಡ ಬಹುಮತದಿಂದ ಅವರು ಚೀಫ್ ಮಿನಿಸ್ಟರ್ ಆಗಿ ಬಂದಿರ್ತಾರೆ. 2009ರಲ್ಲಿ ಅವರು ಸೋಲು ಖಚಿತ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಎಲ್ಲ ಮಾಧ್ಯಮಗಳು ಹೇಳಿರ್ತವೆ. ಆದರೂ ಸಹ ಮತ್ತೆ ಆಯ್ಕೆಯಾಗಿ ಬರ್ತಾರೆ. 2009ರ ಚುನಾವಣೆಯಲ್ಲಿ ಮತ್ತೆ ಪ್ರಚಂಡ ಬಹುಮತದಿಂದ ವಾಪಸ್ ಬರ್ತಾರೆ. ವಾಪಸ್ ಬಂದ ಕೆಲವೇ ತಿಂಗಳಲ್ಲಿ ಈ ದುರ್ಘಟನೆ ನಡೆಯುತ್ತೆ. ಅಲ್ಲಿಯವರೆಗೆ ಸ್ವಲ್ಪ ಎಲ್ಲವೂ ಸಹ ತಣ್ಣಗಾಗಿರುತ್ತೆ ಆಂಧ್ರ ಪ್ರದೇಶದಲ್ಲಿ ಇವರಿದ್ದಾಗ. ತೆಲಂಗಾಣ ಬೇಕು, ಪ್ರತ್ಯೇಕ ರಾಜ್ಯ ಬೇಕು, ಹೋರಾಟಗಳು ಎಲ್ಲವೂ ಸಹ ಸೈಲೆಂಟ್ ಆಗಿರುತ್ತವೆ. ಯಾಕಂದ್ರೆ ಇವರು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಶಕ್ತಿಯನ್ನು ಹೊಂದಿದ್ದಂತಹ ವ್ಯಕ್ತಿ. ಆದರೆ ಯಾವಾಗ ಇವರ ಸಾವಾಗುತ್ತೋ ಹೆಲಿಕಾಪ್ಟರ್ಲಿ ಪತನದಲ್ಲಿ, ಅಲ್ಲಿಗೆ ಒಂದು ಕಾಂಗ್ರೆಸ್ಸು ಸಹ ಅಲ್ಲಿ ಪೂರ್ತಿ ವೀಕ್ ಆಗಿಬಿಡುತ್ತೆ. ಎರಡನೇದು ರಾಜ್ಯ ಇಬ್ಬಾಗ ಆಗೋದಕ್ಕೆ ಮತ್ತೆ ಕೂಗುಗಳು ಜೋರಾಗಿ ಬರ್ತವೆ. ದೊಡ್ಡ ನಾಯಕ ಯಾರೂ ಇಲ್ಲ, ಒಟ್ಟಾಗಿ ಎಲ್ಲರನ್ನೂ ತಗೊಂಡು ಹೋಗೋಕೆ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆವಾಗ ತೆಲಂಗಾಣ ರಾಜ್ಯ ಸ್ಥಾಪನೆ ಆಗತ್ತೆ, ಸ್ಟಾರ್ಟ್ ಆಗತ್ತೆ. ಆ ನಂತರ 2025, ಕಳೆದ 6-8 ತಿಂಗಳ ಹಿಂದೆ ನಡೆದಿತ್ತಲ್ಲ, ಅಹಮದಾಬಾದ್, ಗುಜರಾತಿನ ಅಹಮದಾಬಾದ್ನಲ್ಲಿ Air India 171 flight crash. ಅದರಲ್ಲಿ ಗುಜರಾತಿನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಸಾವಾಗಿದ್ದನ್ನು ನಾವು ಇತ್ತೀಚೆಗಷ್ಟೇ ನೋಡಿದ್ವಿ. ಸೊ ಅದಾದ ನಂತರ ಈಗ ಬರ್ತಿರುವಂತಹದ್ದು ajitpawar, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, 2026, ಇವತ್ತು 28ನೇ ತಾರೀಕು ಜನವರಿ, ಇವತ್ತು ಬೆಳಗ್ಗೆ 8:45 ಸಮಯಕ್ಕೆ ದುರ್ಘಟನೆ ಆಗುತ್ತೆ. ಅವರು ಹೋಗ್ತಿದ್ದಂತಹ ಚಾರ್ಟರ್ಡ್ ಫ್ಲೈಟು, 5 ಜನ ಇರ್ತಾರೆ, 5 ಜನ ಪೈಲಟು, ಕೋ ಪೈಲಟು, ಸೆಕ್ಯೂರಿಟಿ ಗಾರ್ಡು ಮತ್ತು ಒಂದು ಸ್ಟಾಫ್, ಆ ಫ್ಲೈಟಲ್ಲಿದ್ದಂತಹ ಸ್ಟಾಫ್ ಅಟೆಂಡೆಂಟ್ ಎಲ್ಲರೂ ಸಹ ದುರ್ಘಟನೆ ಆಗಿದ್ದಾರೆ. ಸೊ ajitpawar ಅವರ ಸಾವಿನ ಹಿನ್ನೆಲೆಯಲ್ಲಿ ಒಂದ್ಸಲ ನಾನು ತಿರುವ ಹಾಕ್ತಿರ್ಬೇಕಾದ್ರೆ ಹಿಸ್ಟ್ರಿ ಏನೇನು ಆಗಿದೆ ಅಂತ ಈ ಮಾಹಿತಿಗಳು ಸಿಕ್ಕು. ಸೊ ನಿಮ್ಮ ಮುಂದೆ ಇಡೋಣ, ಯಾರ್ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳು ಇಲ್ಲಿಯವರೆಗೆ ಜೀವವನ್ನು ಕಳ್ಕೊಂಡಿದ್ದಾರೆ ಇಂತಹ ದುರ್ಘಟನೆಗಳಲ್ಲಿ ಭಾರತದಲ್ಲಿ ಮತ್ತು ಏನು ಎಫೆಕ್ಟ್ಗಳಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಮುಂದೆ ಈ ವಿಚಾರವನ್ನು ಇಡ್ತಾ ಇದ್ದೀನಿ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.